ಬೀದರ್ನಲ್ಲಿ ಬೆಳ್ಳಂಬೆಳಿಗ್ಗೆ ಗುಂಡಿನ ಸದ್ದು. ಮನೆ ದರೋಡೆ ಪ್ರಕರಣದಲ್ಲಿ ಭಾಗಿಯಾದ ದರೋಡೆಕೋರನಿಗೆ ಕಾಲಿಗೆ ಗುಂಡೇಟು. ಕಾರ್ತರ್ ಸಿಂಗ್ನ ಕಾಲಿಗೆ ಗುಂಡು ಹಾರಿಸಿ ದರೋಡೆಕೋರರ ಬಂಧನ. ಬೀದರ್ ತಾಲೂಕಿನ ಹೊನ್ನಿಕೆರೆ ಅರಣ್ಯ ಪ್ರದೇಶದ ಬಳಿ ಕಾಲಿಗೆ ಫೈರಿಂಗ್ ಮಾಡಿ ದರೋಡೆಕೋರರ ಬಂಧನ. ಮಹಾರಾಷ್ಟ್ರ ಮೂಲದ ಸಹೋದರರಾದ ಕಾರ್ತಾರ್ ಸಿಂಗ್, ಜಗದೀತ್ ಸಿಂಗ್ ಹಾಗೂ ಅಕ್ಷಯ್ ಬಂಧನ. ಹೊನ್ನಿಕೇರಿ ಬಳಿ ಬಂಧಿಸಲು ಹೋದಾಗ ಪೊಲೀಸರ ಮೇಲೆ ಚಾಕುವಿನಿಂದ ಹಲ್ಲೆಗೆ ಯತ್ನ. ದರೋಡೆಕೋರರ ಹಲ್ಲೆಯಿಂದ ಗ್ರಾಮೀಣ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಮಕ್ಸುದ್ಗೆ ಭುಜಕ್ಕೆ ಗಾಯ. ಆತ್ಮರಕ್ಷಣೆಗಾಗಿ ಬೀದರ್ ಗ್ರಾಮೀಣ ಪೊಲೀಸ್ ಠಾಣೆ ಸಿಪಿಐ ಜಿಎಸ್ ಬಿರಾದರ ಕಾಲಿಗೆ ಗುಂಡೇಟು. ಏಪ್ರಿಲ್ 26ರಂದು ಬಿರಾದರ ಓಲ್ಡ್ ಆದರ್ಶ ಕಾಲೋನಿಯ ಮನೆಯಲ್ಲಿ ದರೋಡೆಯಾಗಿತ್ತು. ಮಾರಕಾಸ್ತ್ರ ತೋರಿಸಿ 280 ಗ್ರಾಂ ಚಿನ್ನವನ್ನ ದೋಚಿದ ದರೋಡೆಕೋರರು. ಕೃತ್ಯದಲ್ಲಿ ಭಾಗವಹಿಸಿದ ಐದು ಜನರ ಪೈಕಿ ಮೂವರ ಬಂಧನ. ಬಿಮ್ಸ್ ಆಸ್ಪತ್ರೆಯಲ್ಲಿ ಆರೋಪಿ ಹಾಗೂ ಕಾನ್ಸ್ಟೇಬಲ್ಗೆ ಚಿಕಿತ್ಸೆ. ಬಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಎಸ್ಪಿ ಪ್ರದೀಪ್ ಗುಂಟಿ, ಬಾಲ್ಕಿ ಡಿವೈಎಸ್ಪಿ ಶಿವಾನಂದ ಪವಾಡಶೆಟ್ಟಿ ನೇತೃತ್ವದಲ್ಲಿ ಕಾರ್ಯಾಚರಣೆ. ವರದಿ ಶ್ರೀಮಂತರಾವ ಇಂಚುರೆ.